ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಹೋದ ವಿಡಿಯೋದಲ್ಲಿ ನೆಗೆಟಿವ್ ಥಾಟ್ಸ್ನ ಹೇಗೆ ಅವಾಯ್ಡ್ ಮಾಡಬೇಕು ಅನ್ನೋದು ಒಂದು ಸಣ್ಣ ವಿಡಿಯೋ ಮಾಡಲಾಗಿತ್ತು. ಇವತ್ತು ಪಾಸಿಟಿವ್ ಥಿಂಕಿಂಗ್ ಅಂದರೆ ಏನು, ಪಾಸಿಟಿವ್ ಥಿಂಕಿಂಗ್ ಯಾಕೆ ಮುಖ್ಯ ನಮ್ಮ ಜೀವನದಲ್ಲಿ ಅಂತ ನೋಡೋಣ. ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ನಮ್ಮ ಮನಸ್ಸು ಯಾವಾಗಲೂ ಏನಾದರೂ ಒಂದು ವಿಷಯದ ಬಗ್ಗೆ ಯೋಚನೆ ಮಾಡ್ತಾನೆ ಇರುತ್ತೆ. ಅಂದರೆ ನಮ್ಮ ಮನಸ್ಸಲ್ಲಿ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಏನೋ ಒಂದು ಥಾಟ್ ನಡೀತಾನೆ ಇರುತ್ತೆ, ಒಂದು ಥಾಟ್ ಪ್ರೊಸೆಸ್ ನಡೀತಾನೆ ಇರುತ್ತೆ. ಅದು ನೆಗೆಟಿವ್ ಆಗಿ ಆಗಿರ್ಬೋದು, ಪಾಸಿಟಿವ್ ಆಗಿ ಆಗಿರ್ಬೋದು. ಆದರೆ ನಮ್ಮ ಮನಸ್ಸು ಒಂದೇ ಕಡೆ ಕೂತ್ಕೊಂಡಿರಲ್ಲ, ಏನಾದರೂ ಒಂದು ವಿಷಯಗಳು ನಡೀತಾನೆ ಇರುತ್ತೆ. ಆದರೆ ನಾವು ನಕಾರಾತ್ಮಕವಾಗಿ ಬಿಟ್ಟು ಸಕಾರಾತ್ಮಕವಾಗಿ ಅಂದರೆ ಪಾಸಿಟಿವ್ ಆಗಿ ಯೋಚನೆ ಮಾಡೋ ಹಾಗೆ ನಮ್ಮ ಮನಸ್ಸನ್ನ ಯಾಕೆ ಟ್ರೈನ್ ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ನೋಡೋಣ. ಸಾಮಾನ್ಯವಾಗಿ ನಮಗೆ ಜೀವನದಲ್ಲಿ ಏನು ಅನುಭವ ಆಗಿದೆ, ಮುಂಚೆ ಏನು ಅನುಭವ ಆಗಿದೆ, ಅದ್ರ ಮೇಲೇ ನಾವು ಅದರ ಅನುಭವದ ಮೇಲೇ ನಾವು ಯೋಚನೆ ಮಾಡ್ತಾ ಇರ್ತೀವಿ. ತುಂಬ ಸೋಲುಗಳನ್ನು ಅನುಭವಿಸಿದ್ರೆ, ತುಂಬ ಅವಮಾನಗಳನ್ನು ಅನುಭವಿಸಿದ್ರೆ ನ್ಯಾಚುರಲಿ ನಮ್ಮ ಮೈಂಡು ತುಂಬ ನೆಗೆಟಿವ್ ಆಗೇನೆ ಯೋಚನೆ ಮಾಡುತ್ತೆ. ಅದೇ ಕೆಲವರಿಗೆ ಎಲ್ಲವು ಕೆಲವೊಂದು ಎಷ್ಟೋ ಪಾಸಿಟಿವ್ ಥಿಂಗ್ಸ್ ಕೂಡ ನಡೆದಿರುತ್ತೆ, ಅದನ್ನು ಯೋಚನೆ ಮಾಡಿದ್ರೆ ಅವರು ಪಾಸಿಟಿವ್ ಆಗಿ ಯೋಚನೆ ಮಾಡ್ತಿರ್ತಾರೆ. ಆದರೆ ನಮ್ಮ ಮನಸ್ಸನ್ನು ನಾವು ಪಾಸಿಟಿವ್ ಆಗೇ ಇಟ್ಕೋಬೇಕಾಗತ್ತೆ ಜೀವನದಲ್ಲಿ. ಯಾವುದೇ ರೀತಿ ಹಿಂದೆ ಅಂದರೆ ನಿಮ್ಮ ಪಾಸ್ಟಲ್ಲಿ ಯಾವುದೇ ರೀತಿ ಘಟನೆಗಳ ನಡೆದಿದ್ರು ನಮ್ಮ ಮುಂದಿನ ಜೀವನ ಚೆನ್ನಾಗಿರ್ಬೇಕು ಅಂದರೆ ನಾವು ಪಾಸಿಟಿವ್ ಆಗೇ ಯೋಚನೆ ಮಾಡಬೇಕಾಗತ್ತೆ. ನಮ್ಮ ಮನಸ್ಸು ಎಷ್ಟೇ ನೆಗೆಟಿವಿಟಿ ಕಡೆ ಎಳೆದ್ರೂ ನಾವು ಅದನ್ನು ಪ್ರಯತ್ನಪೂರ್ವಕವಾಗಿ ಪಾಸಿಟಿವಿಟಿ ಕಡೆ ಕರ್ಕೊಂಬರ್ಬೇಕಾಗತ್ತೆ. ಯಾಕೋಸ್ಕರ? ನಮಗೋಸ್ಕರ, ನಮ್ಮ ಫ್ಯೂಚರ್ಗೋಸ್ಕರ. ಸೊ ನೀವು ಸಾಮಾನ್ಯವಾಗಿ ನೋಡಿರ್ತೀರ, ನಕಾರಾತ್ಮಕವಾಗಿ ಅಂದರೆ ನೆಗೆಟಿವ್ ಆಗಿ ಯೋಚನೆ ಯಾರು ಮಾಡ್ತಾ ಇರ್ತಾರೆ ಅವ್ರ ಮುಖದ ಮೇಲೆ ಸದಾ ಒಂಥರ ಚಿಂತೆ ಇರುತ್ತೆ, ಯಾವಾಗಲೂ ಏನಾದರೂ ಒಂದು ಚಿಂತೆ ಮಾಡ್ತಾ ಇರ್ತಾರೆ, ಓವರ್ ಥಿಂಕ್ ಮಾಡ್ತಾರೆ ಎಲ್ಲದ್ರ ಬಗ್ಗೆನೂ. ಅದೇ ಸ್ವಲ್ಪ ಪಾಸಿಟಿವ್ ಆಗಿ ಯೋಚನೆ ಮಾಡೋರಿಗೆ, ಅಂದರೆ ಆಪ್ಟಿಮಿಸಮ್ ಇರೋರಿಗೆ ಒಂದು ಸಣ್ಣ ಮುಗುಳ್ನಗೆ ಇರುತ್ತೆ. ಅಂದರೆ ಫ್ಯೂಚರ್ ಬಗ್ಗೆ ಯೋಚನೆ ಮಾಡ್ತಾರೆ, ಆದರೆ ಅದನ್ನು ಒಂದು ರೀತಿ ಪಾಸಿಟಿವ್ ಡೈರೆಕ್ಷನಲ್ಲಿ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ. ಸೊ ಒಂದು ರೀತಿಯ ಈ ಸ್ಟಡೀಸ್ ಪ್ರಕಾರ ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡೋದು ಅಂದರೆ ತುಂಬ ಸ್ಟ್ರೆಸ್ಫುಲ್ ಆಗಿ ಇರ್ತಾರೆ ಯಾವಾಗಲೂ ನೆಗೆಟಿವ್ ಆಗಿ ಯೋಚನೆ ಮಾಡೋರು. ಸೊ ಅದು ನಿಮ್ಮ ಫಿಸಿಕಲ್ ಹೆಲ್ತ್ ಬಗ್ಗೆ, ಹೆಲ್ತ್ ಮೇಲೇನೂ ಅದು ಪರಿಣಾಮ ಬೀರುತ್ತೆ. ಹೇಗೆ ಅಂದರೆ ಸ್ಟ್ರೆಸ್ ಸ್ಟ್ರೆಸ್ಸಿಂದನೇ ಕೆಲವೊಂದು ಕಾಯಿಲೆಗಳು ಶುರು ಆಗೋದು. ಸೊ ಸ್ಟ್ರೆಸ್ಸಿಂದನೇ ಆ ಸ್ಟ್ರೆಸ್ಸಿಂದ ಸುಮಾರಷ್ಟು ಕಾಯಿಲೆಗಳು ಶುರು ಆಗಿಬಿಡುತ್ತೆ. ಹಾಗಾಗಿ ನಮ್ಮ ಫಿಸಿಕಲ್ ಹೆಲ್ತ್ ಮತ್ತು ಮೆಂಟಲ್ ಹೆಲ್ತ್ನ ಕಾಪಾಡೋದಕ್ಕೋಸ್ಕರ ನಾವು ಮ ನಮ್ಮ ಮನಸ್ಸನ್ನು ಟ್ರೈನ್ ಮಾಡಬೇಕು, ಪಾಸಿಟಿವ್ ಆಗಿ ಯೋಚನೆ ಮಾಡಲಿಕ್ಕೆ ಟ್ರೈನ್ ಮಾಡಬೇಕು.
ಮೊದಲನೇದಾಗಿ ನಾವು ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡಿದರೆ ನಮ್ಮ ಮೇಲೆ ಏನು ಪರಿಣಾಮ ಆಗುತ್ತೆ ಅಂತ ನೋಡೋಣ. ಮೊದಲನೇದಾಗಿ ನಮ್ಮ ಆತ್ಮವಿಶ್ವಾಸ ಕುಗ್ಗಿ ಹೋಗ್ಬಿಡುತ್ತೆ, ಸೆಲ್ಫ್ ಕಾನ್ಫಿಡೆನ್ಸ್ ಇರೋದಿಲ್ಲ, ಇನ್ಫೀರಿಯಾರಿಟಿ ಬೆಳೀತಾ ಹೋಗುತ್ತೆ. ಬೆಳೀತಾ ಬೆಳೀತಾ ಅದು ಒಂದು ಸ್ಟೇಜ್ ದಾಟಿದ ಮೇಲೆ ಕೌನ್ಸಿಲಿಂಗ್ ಹೆಲ್ಪ್ ಇಲ್ಲದೆ ವಾಪಸ್ ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನೋ ರೀತಿ ಆಗ್ಬಿಡತ್ತೆ. ಎರಡನೇದಾಗಿ ಧೈರ್ಯ ಹೊರಟೋಗ್ಬಿಡುತ್ತೆ, ಎಲ್ಲದಕ್ಕೂ ಒಂದು ರೀತಿ ಆತಂಕ, ಒಂದು ರೀತಿ ಸ್ಟ್ರೆಸ್ ಇರುತ್ತೆ ಯಾವಾಗಲೂ. ಇದರಿಂದ ಏನಾಗುತ್ತೆ, ನಮ್ಮ ಫಿಸಿಕಲ್ ಸ್ಟ್ರೆಂತು ಕೂಡ ಮಾನಸಿಕವಾಗಂತೂ ಕುಗ್ಗಿರುತ್ತೆ, ಒಂದು ರೀತಿ ದೈಹಿಕವಾಗೂ ಒಂಥರ ಸುಸ್ತಿರುತ್ತೆ. ಮತ್ತು ಯಾವುದಾದ್ರೂ ಕಷ್ಟಗಳನ್ನು ಎದುರಿಸ್ಬೇಕು ಅಂದರೆ ಅದು ಮೊದಲೇ ಭಯ ಆಗ್ಬಿಡೋದು, ಆ ರೀತಿ ಆಗೋಗುತ್ತೆ. ಬೇಡ ಅಂತ ಎದ್ ಎದುರಿಸೋದಕ್ಕೆ ಧೈರ್ಯ ಇರೋದಿಲ್ಲ, ಆ ರೀತಿ ಆಗೋಗುತ್ತೆ. ಆಮೇಲೆ ಕೆಲವೊಂದು ಸತಿ ಕಾಂಪಿಟೇಷನಿಂದ ಹಿಂದೆ ಸರಿಯೋದು, ಅಂದರೆ ಮೊದಲೇ ಸೋತು ಹೋಗ್ಬಿಡ್ತೀವಿ ಅಂತ ಮೊದಲೇ ಒಂದೇನು ನೋಷನ್ ಇಟ್ಕೊಂಡು ಹಿಂದ್ಗಡೆ ಸರಿದು ಬಿಡೋದು, ಆ ರೀತಿ ಒಂದು ಆ್ಯಟಿಟ್ಯೂಡ್ ಬಂದ್ಬಿಡುತ್ತೆ. ಆಮೇಲೆ ಒಂದು ಸಣ್ಣ ಸಣ್ಣ ಸಂಭ್ರಮಗಳು, ಸಣ್ಣ ಸಣ್ಣ ಸಂತೋಷಗಳನ್ನು ಅನುಭವಿಸೋದಕ್ಕೂ ಸಾಧ್ಯ ಇಲ್ಲ. ಅಂದರೆ ಒಂದೇನೋ ಫ್ರೆಂಡ್ಸ್ ಜೊತೆ ಐಸ್ ಕ್ರೀಮ್ ತಿಂತಾ ಇರ್ತೀವಿ, ಫ್ರೆಂಡ್ಸ್ ಜೊತೆ ಚಾಟ್ಸ್ ತಿಂತಾ ಇರ್ತೀವಿ, ಆ ಸಂದರ್ಭ ಕೂಡ ಅವರು ಎಂಜಾಯ್ ಮಾಡೋದಿಲ್ಲ. ಯಾವಾಗಲೂ ತಲೆಯಲ್ಲಿ ಒಂದು ಚಿಂತೆ ಇಟ್ಕೊಂಡೇ ಇರ್ತಾರೆ, ಒಂದು ರಿಲ್ಯಾಕ್ಸೇಷನ್ ಅನ್ನೋದೇ ಇರೋದಿಲ್ಲ. ಹಾಗಾಗಿ ನಾವು ಪ್ರಯತ್ನಪೂರ್ವಕವಾಗಿ ನೆಗೆಟಿವ್ ಥಾಟ್ಸ್ ಅನ್ನೋದನ್ನು ಬಿಡಬೇಕಾಗತ್ತೆ. ಆಯಿತು, ನೆಗೆಟಿವ್ ಥಾಟ್ಸ್ನ ಬಿಡಬೇಕು, ಹಾಗಂತ ಸುಮ್ಮನೆ ಕೂತ್ಕೊಳ್ಳೋಕ್ಕಾಗತ್ತಾ? ಸುಮ್ಮನೆ ಕೂತ್ಕೊಂಡ್ರೆ ನಮ್ಮ ಮೈಂಡ್ ಸುಮ್ಮನೆ ಕೂತಿರಲ್ವಲ್ಲ. ಹಾಗಾಗಿ ನಾವು ನೆಗೆಟಿವ್ ಥಾಟ್ಸ್ನ ಬಿಡಬೇಕು, ಅದ್ರ ಜೊತೆಗೆ ಪಾಸಿಟಿವ್ ಥಾಟ್ಸ್ನ ರೀಪ್ಲೇಸ್ ಮಾಡಬೇಕು. ಯಾಕಂದರೆ ನಮ್ಮ ಮೈಂಡ್ ಯಾವಾಗಲೂ ಏನಾದರೂ ಯೋಚನೆ ಮಾಡ್ತಾ ಇರುತ್ತೆ. ಸೊ ಏನಾದರೂ ಯೋಚನೆ ಮಾಡೋ ಮೈಂಡಿಗೆ ಪಾಸಿಟಿವ್ ಆಗಿರುವಂಥದ್ದನ್ನೇ ಫೀಡ್ ಮಾಡ್ತಾ ಹೋಗಬೇಕು. ಸೊ ನಮ್ಮ ಮನಸ್ಸು ಯಾವಾಗ ಯಾವಾಗ ಕೆಟ್ಟ ಯೋಚನೆಗಳನ್ನು ಮಾಡುತ್ತೋ ಅದನ್ನು ನಾವು ಸ್ವಲ್ಪ ಕಾನ್ಷಿಯಸ್ ಆಗಿ ಗಮನಿಸ್ಬೇಕು. ನಾವು ಏನು ಯೋಚನೆ ಮಾಡ್ತಾ ಇದ್ದೀವಿ ಅನ್ನೋದ್ರಿಂದ ಒಂದು ಸ್ವಲ್ಪ ಕಾನ್ಷಿಯಸ್ ಆಗಿ ಗಮನಿಸಿದ್ರೆ ನಮ್ಗೆ ಗೊತ್ತಾಗತ್ತೆ. ನಾವು ತುಂಬ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಇದ್ರೆ ಅದನ್ನು ಸ್ವಲ್ಪ ಅದಕ್ಕೆ ಬ್ರೇಕ್ ಹಾಕಿ ಇರುವ ಸಂದರ್ಭದಲ್ಲಿ ಪಾಸಿಟಿವ್ ಆಗಿರುವಂಥದ್ದು ಯಾವುದು ಯಾವುದು ಅನ್ನೋದನ್ನು ನೋಡಬೇಕು. ಫಾರ್ ಎಕ್ಸಾಂಪಲ್, ಏನೋ ಟ್ರಿಪ್ ಪ್ಲ್ಯಾನ್ ಮಾಡಿರ್ತೀರ, ಹೊರಗಡೆ ಹೋಗಬೇಕು ಅಂತ ಪ್ಲ್ಯಾನ್ ಮಾಡಿರ್ತೀರ, ನಿಮ್ಮ ಫ್ರೆಂಡ್ಸ್ ಯಾರೋ ಕ್ಯಾನ್ಸಲ್ ಮಾಡ್ತಾರೆ, ಅಥವಾ ಯಾರೋ ನಾಲ್ಕು ಜನ ಬರೋದು ಕ್ಯಾನ್ಸಲ್ ಆಗುತ್ತೆ. ಸೊ ನಿಮ್ಮ ಪ್ಲ್ಯಾನು ಕ್ಯಾನ್ಸಲ್ ಆಗುತ್ತಾ ಅಥವಾ ಕ್ಯಾನ್ಸಲ್ ಆಗದೇ ಇದ್ದರೆ ನೀವು ಅಷ್ಟೇ ಹೋಗಿ ಬರ್ತೀರಾ. ಆ ರೀತಿ ಯಾವುದೋ ಒಂದು ಪಾಸಿಟಿವ್ ಆಗಿರುವಂಥದ್ದನ್ನು ಮೈಂಡ್ಸೆಟ್ನೇ ತೊಗೋಬೇಕು. ಫಾರ್ ಎಕ್ಸಾಂಪಲ್, ನೀವು ಒಬ್ಬರೇ ಹೋಗುವಂಥ ಫ್ರೆಂಡ್ಸ್ ಜೊತೆ ಹೋಗೋ ಬದಲು ನೀವು ಒಬ್ಬರೇ ಅಥವಾ ಇಬ್ಬರೇ ಟ್ರಿಪ್ಪಿಗೆ ಹೋಗೋ ಸಂದರ್ಭ ಬಂತು. ಸೊ ಅದರಲ್ಲಿರೋ ಪಾಸಿಟಿವಿಟಿ ಏನು, ನಿಮ್ಮ ನೀವು ಅಷ್ಟೇ ಒಳ್ಳೆ ಟೈಮ್ ಸ್ಪೆಂಡ್ ಮಾಡೋ ಅಂಥ ಅವಕಾಶ ಸಿಕ್ತು. ಅದು ಕ್ಯಾನ್ಸಲ್ ಆದರೆ ಅದಕ್ಕಿಂತ ಒಳ್ಳೇದೇನಾದರೂ ಪ್ಲ್ಯಾನ್ ಮಾಡುವಂಥ ಅವಕಾಶ ನಿಮಗಿರುತ್ತೆ. ಆ ಟೈಮ್ನ ಇನ್ನೊಂದು ರೀತಿಯಾಗಿ ಯುಟಿಲೈಸ್ ಮಾಡುವಂಥ ಒಂದು ಅವಕಾಶ ಇರುತ್ತೆ. ಅಂದರೆ ಯಾವುದೇ ಸಂದರ್ಭದಲ್ಲಿ ಇರುವ ಪಾಸಿಟಿವ್ ವಿಚಾರಗಳನ್ನ ನಾವು ಗಮನಿಸ್ಬೇಕು.
ಯಾವುದೇ ಒಂದು ಸಣ್ಣ ಸಂತೋಷ ಸಿಕ್ಕರೂ ಅದ್ರ ಬಗ್ಗೆ thank you ಹೇಳಬೇಕು. ಅಂದರೆ ಒಂದು ರೀತಿ ಕೃತಜ್ಞತಾ ಭಾವ ಇರಬೇಕು. ಯಾವಾಗಲೂ ನೆಗೆಟಿವ್ ಆಗೇ ಯೋಚನೆ ಮಾಡ್ತಾ ಇದ್ರೇ ಮೈಂಡ್ ಅದೇ ರೀತಿ ಪ್ರಿಪೇರ್ ಆಗಿಬಿಡುತ್ತೆ. ಸೊ ನಾವು ಏನು ಮಾಡಬೇಕು, ಒಂದು ಸಣ್ಣ ಸಂತೋಷ ಸಿಕ್ಕರೂ, ಒಂದು ಸಣ್ಣ ಖುಷಿ ಸಿಕ್ಕರೂ ಅದನ್ನು ಈಗ ಫಾರ್ ಎಕ್ಸಾಂಪಲ್ ತುಂಬ ಹಳೆಯ ಫ್ರೆಂಡ್ ಯಾರೋ ಸಿಗ್ತಾರೆ, ಅವ್ರ ಜೊತೆ ಮಾತಾಡ್ತೀರ, ಖುಷಿ ಆಗುತ್ತೆ. ಸೊ ಆ ಮೂಮೆಂಟ್ನ ನೀವು ಎಂಜಾಯ್ ಮಾಡಬೇಕು. ಆ ಮೂಮೆಂಟ್ಗೋಸ್ಕರ ಒಂದು ರೀತಿ thanks ಹೇಳಬೇಕು. ಅಂದರೆ ಸದ್ಯ ಈ ರೀತಿ ಸಿಕ್ತಲ್ಲ ನನಗೆ ಅವಕಾಶ ಇವ್ರನ್ನ ಮಾತಾಡ್ಸೋದು, ಆ ರೀತಿ ಒಂದು ಕೃತಜ್ಞತಾ ಭಾವ ಇದ್ದರೆ ಯಾವಾಗಲೂ ನಮ್ಮ ಮೈಂಡ್ ಯಾವಾಗಲೂ ಪಾಸಿಟಿವ್ ಆಗಿ ಯೋಚನೆ ಮಾಡುತ್ತೆ. ನಮ್ಮ ಯಾವುದಾದ್ರೂ ಒಂದು ಒಳ್ಳೆ ವಿಚಾರನ ಒಂದು ರೀತಿ ಬರೆಯೋ ಅಭ್ಯಾಸ ಮಾಡ್ಕೋಬೇಕು. ಈಗ ಒಂದು ಡೈರಿ ಅಂತ ಮೇಂಟೈನ್ ಮಾಡಿದರೆ ನೆಗೆಟಿವ್ ಆದ ವಿಚಾರಗಳಿಗಿನ್ನ ಒಂದು ರೀತಿ ಪಾಸಿಟಿವ್ ವಿಚಾರಗಳನ್ನೇ ನಾವು ಬರೆಯೋದನ್ನು ಅಭ್ಯಾಸ ಮಾಡ್ಕೋಬೇಕು. ಆವಾಗ ಬರೆದು ಒಂದು ಸತಿ ಓದಬೇಕು. ಆವಾಗ ನಮ್ಮ ಮನಸ್ಸು ಯಾವ ರೀತಿ ಪ್ರಿಪೇರ್ ಆಗುತ್ತೆ ಅಂದರೆ, ಸೊ ಇವತ್ತು ಇಷ್ಟೊಂದು ಒಳ್ಳೆ ಒಳ್ಳೆ ವಿಚಾರಗಳು ನಡೀತು ಅನ್ನೋದನ್ನು ನಮ್ಮ ಮನಸ್ಸು ಒಂದು ರೀತಿ ರಿವೈಂಡ್ ಮಾಡ್ಕೊಳುತ್ತೆ. ಆಮೇಲೆ ನಾಲ್ಕು ಜನದ ಜೊತೆ ಖುಷಿಯಾಗಿರೋದಕ್ಕೆ ನಾವು ಹಿಂಜರಿಬಾರ್ದು. ಅಂದರೆ ಯಾವುದೇ ಸಂದರ್ಭದಲ್ಲೂ ಬರೀ ಒತ್ತಡದಲ್ಲಿ ಇರೋದಕ್ಕಿಂತ ಯಾವುದಾದ್ರೂ ಒಂದು ಖುಷಿಯಾಗಿರುವಂಥ ಸಂದರ್ಭ ಸಿಕ್ಕರೆ ನಗ್ನಗ್ತಾ ಆ ಮೂಮೆಂಟ್ನ ಎಂಜಾಯ್ ಮಾಡಬೇಕು, ಉಳಿದವ್ರ ಜೊತೆ ಖುಷಿಯಾಗಿರಬೇಕು. ಎರಡನೇದಾಗಿ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡಬೇಕು ಅಂದರೆ ನಮ್ಮ ಸುತ್ತಮುತ್ತಲಿನ ವಾತಾವರಣನ ಸ್ವಲ್ಪ ಪಾಸಿಟಿವ್ ಆಗಿ ಇಟ್ಕೋಬೇಕು. ತುಂಬ ನೆಗೆಟಿವ್ ಆಗೇ ಮಾತಾಡುವಂಥ ಜನರನ್ನ ಸಹವಾಸವನ್ನು ಸ್ವಲ್ಪ ಕಡಿಮೆ ಮಾಡಿ ಪಾಸಿಟಿವ್ ಆಗಿ ಮಾತಾಡುವಂತಹ, ನಮ್ಮ ಗುಣಗಳಿಗೆ ಒಂದು ರೀತಿ ಎನ್ಕರೇಜ್ಮೆಂಟ್ ಕೊಡುವಂತಹ, ನಮ್ಮ ನಮ್ಮ ಬಗ್ಗೆ ಒಂದು ರೀತಿ ವಿಶ್ವಾಸ ವ್ಯಕ್ತಪಡಿಸುವಂಥ ಜನಗಳ ಮಧ್ಯೆ ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು. ನಮ್ಮ ಫ್ರೆಂಡ್ ಸರ್ಕಲ್ ಆಗಿರ್ಬೋದು, ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಯಾರೇ ಆಗಿರ್ಬೋದು, ನೆಗೆಟಿವ್ ಆಗಿ ಮಾತಾಡುವಂಥವ್ರನ್ನ ಸ್ವಲ್ಪ ಕಡಿಮೆ ಅವ್ರ ಜೊತೆ ಮಿಂಗಲ್ ಆಗಿ, ಸ ಪಾಸಿಟಿವ್ ಆಗಿ ನಮ್ಗೆ ಯಾರು ಮಾತಾಡ್ತಾರೋ ಅವ್ರ ಜೊತೆ ನಾವು ಜಾಸ್ತಿ ಟೈಮ್ ಸ್ಪೆಂಡ್ ಮಾಡಬೇಕು. ಮತ್ತು ಮುಂದಿಂದು ಒಂದು ಪಾಸಿಟಿವ್ ಸೆಲ್ಫ್ ಟಾಕ್ ಅಂತ ಹೇಳ್ತಾರೆ. ಅಂದರೆ ನಮ್ಮ ಬಗ್ಗೆ ನಾವು ಒಂದೊಂದು ಸತಿ ಯೋಚನೆ ಮಾಡ್ಕೊತಾ ಇರ್ತೀವಿ. ಅಂದರೆ ನಾವು ಯಾವುದಾದ್ರೂ ತಪ್ಪು ಮಾಡಿದಾಗ, ಅಯ್ಯೋ ನನ್ನ ಯೋಚನೆಗಳೇ ಇಷ್ಟು, ಅಯ್ಯೋ ನಂಗೆ ಇಷ್ಟು ಪೆದ್ದು, ನಾನು ನಂಗೆ ಇದು ಗೊತ್ತಾಗ್ಲಿಲ್ವಾ ಅನ್ನೋ ರೀತಿ ಅನ್ನೋ ರೀತಿ ಮಾತಾಡ್ತಾ ಇರ್ತೀವಿ.
ಅಂದರೆ ನೀವು ಒಂದು ರೀತಿ ಯಾವುದೋ ಒಂದು ರೀತಿ ಫೇಲ್ ಆದ್ರಿ ಅಂತ ಅಂದ್ಕೊಳ್ಳಿ, ಸೇ ನಾನು ಇಂಥ ಇದೇ ರೀತಿ ನಾನು ಇರೋದೇ ಹೀಗೆ, ನಾನು ಫೇಲ್ಯೂರ್ ಅಂತ ಅಂದ್ಕೊಳ್ಳೋ ಬದಲು, ಸೊ ಈ ರೀತಿ ಇವತ್ತು ಇದನ್ನು ಫೇಸ್ ಮಾಡಿದ್ದೀನಿ, ಸೊ ಇದರಿಂದ ನಾನು ಕಲ್ತ್ಕೊಂಡು ಮುಂದೆ ಖಂಡಿತ ಸಕ್ಸಸ್ಫುಲ್ ಆಗ್ತೀನಿ. ಆ ರೀತಿ ನಾವು ಸೆಲ್ಫ್ ಟಾಕ್ ಅಂದರೆ ಏನಿದೆ, ನಮ್ಮ ಮನಸ್ಸಲ್ಲಿ ಏನು ನಮ್ಮ ಬಗ್ಗೆ ನಡೀತಾ ಇರುತ್ತೆ ಅದನ್ನು ಪಾಸಿಟಿವ್ ಆಗಿ ಇಟ್ಕೊಳ್ಳೋಂಥ ಪ್ರಯತ್ನ ಮಾಡಬೇಕು. ಆಗದೇ ಇದ್ದರೆ ಅದರ ಒಂದು ರೀತಿ ಬರೆಯೋದಕ್ಕೆ ಪ್ರಯತ್ನ ಮಾಡಬೇಕು. ಅಂದರೆ ಒಂದು ಪಾಸಿಟಿವಿಟಿನ ಬರೆಯೋದಕ್ಕೆ ಪ್ರಯತ್ನ ಮಾಡಬೇಕು. ಆಮೇಲೆ ಕೆಲವೊಂದು ಸತಿ ನಮ್ಮ ದೌರ್ಬಲ್ಯಗಳನ್ನು ನಾವೇ ಗು ಗುರುತಿಸ್ಕೋಬೇಕು. ಕೆಲವೊಂದು ಸತಿ ನಾವು ಯಾವಾಗ ಫೇಲ್ ಆಗ್ತೀವೋ, ಸೊ ನನ್ನಲ್ಲಿ ಏನೋ ವೀಕ್ನೆಸ್ ಇರ್ಬೋದಲ್ಲ ಅನ್ನೋದನ್ನು ಗುರುತಿಸ್ಕೊಂಡು ಅದ್ರ ಬಗ್ಗೆ ವರ್ಕ್ ಮಾಡಬೇಕು.
ಯಾವುದಾದ್ರೂ ಇಂಟರ್ವ್ಯೂ ಫೇಲ್ ಆದ್ರಾ, ಸೊ ನಾನು ಎಲ್ಲಿ ಫೇಲ್ ಆದೆ, ನನ್ನ ಕಮ್ಯುನಿಕೇಷನ್ ಪ್ರಾಬ್ಲಮ್ ಇತ್ತಾ, ನಾನು ಹೇಳೋದನ್ನು ಸರಿಯಾಗಿ ಹೇಳಲಿಲ್ವಾ, ಇದನ್ನು ನಾನು ಗಮನಿಸಿರ್ಲಿಲ್ವಾ, ನಾನು ಇದ್ರ ಬಗ್ಗೆ ಓದ್ಕೊಂಡು ಹೋಗಿರ್ಲಿಲ್ವಾ, ಈ ರೀತಿ ಸ್ವಲ್ಪ ಗ ನಮ್ಮ ಬಗ್ಗೆ ನಾವೇ ಗಮನ ಕೊಟ್ಟರೆ ಸೊ ನೆಕ್ಸ್ಟ್ ಇಂಟರ್ವ್ಯೂ ನಾನು ಚೆನ್ನಾಗಿ ಮಾಡಬೇಕು. ಅದ್ರ ಬದಲು ಬರೀ ನೆಗೆಟಿವ್ ಆಗಿ ಯೋಚನೆ ಮಾಡ್ತಾ ಕೂತ್ಕೊಂಡ್ರೆ ನೆಕ್ಸ್ಟ್ ನಿಮ್ಮ ಇಂಟರ್ವ್ಯೂ ಕೂಡ ಹಾಳಾಗಿ ಹೋಗ್ಬಿಡುತ್ತೆ. ಮತ್ತು ಪ್ರತಿದಿನ ಆರಂಭದಲ್ಲೇ ಸ್ವಲ್ಪ ಸಕಾರಾತ್ಮಕವಾಗಿ ಒಂದು ಖುಷಿ ಖುಷಿಯಾಗಿ ಪ್ರಾರಂಭ ಮಾಡೋದು ಒಳ್ಳೆಯದು. ಫಾರ್ ಎಕ್ಸಾಂಪಲ್, ಸ್ವಲ್ಪ ಅಂದರೆ ಅರ್ಜೆಂಟ್ ಅರ್ಜೆಂಟಲ್ಲಿ ಎದ್ದು ಒಂಥರ ಸ್ಟ್ರೆಸ್ಫುಲ್ ಡೇ ಶುರು ಮಾಡೋದಕ್ಕಿಂತ ನೀವು ಹೇಳೋದಕ್ಕಿಂತ ಸ್ವಲ್ಪ ಮುಂಚೆ ಎದ್ದು ಸ್ವಲ್ಪ ರಿಲ್ಯಾಕ್ಸ್ಡಾಗಿ ಫ್ರೆಶ್ ಆಗಿ ಆ ದಿನವನ್ನು ಶುರು ಮಾಡಿದರೆ ಇಡೀ ದಿನ ನಿಮಗೆ ಒಂದು ರಿಲ್ಯಾಕ್ಸೇಷನ್ ಫೀಲ್ ಆಗುತ್ತೆ. ಅದ್ರ ಬದಲು ಕೆಲವೊಂದು ಸತಿ ನಮ್ಮ ರುಟೀನ್ ಇರುತ್ತೆ, ತುಂಬ ಸ್ಟ್ರೆಸ್ಫುಲ್ ರುಟೀನ್ ಮಾಡ್ಕೊಂಡ್ಬಿಟ್ಟಿರ್ತೀವಿ. ಬೆಳಗ್ಗೆ ಎದ್ದ ತಕ್ಷಣ ಒಂದು ರೀತಿ ಸ್ಟ್ರೆಸ್ಸಲ್ಲೇ ನಮ್ಮ ರುಟೀನ್ ಮಾಡ್ಕೊ ನಮ್ಮ ರುಟೀನೆಲ್ಲ ಮುಗಿಸ್ಕೊಂಡು ದುಡು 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 ಓದೋ ಓಡೋದು, ಆಫೀಸ್ಗೋ ಇನ್ನೆಲ್ಲಿಗೋ ಓಡೋದು, ಈ ರೀತಿ ಒಂದು ಮಾಡ್ಕೊಂಡಿರ್ತೀವಿ. ಅದ್ರ ಬದಲು ಒಂದು ಹಾಫ್ ಆ್ಯನ್ ಅವರ್ ಮುಂಚೆ ಎದ್ದು ಒಂದು ರಿಲ್ಯಾಕ್ಸ್ಡ್ ಮಾರ್ನಿಂಗ್ನ ಇಟ್ಕೊಂಡ್ರೆ ನಮ್ಮ ಇಡೀ ದಿನದ ಒಂದು ಏನು ದಿನಚರಿ ಅದು ಸ್ವಲ್ಪ ರಿಲ್ಯಾಕ್ಸ್ಡ್ ಆಗಿ ಹೋಗುವಂಥ ಚಾನ್ಸಸ್ ಇರುತ್ತೆ. ಸೊ ಇದಿಷ್ಟು ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡಲಿಕ್ಕೆ ಅಥವಾ ಪಾಸಿಟಿವ್ ಒಂದು ರುಟೀನ್ ಇಟ್ಕೊಳ್ಳೋದಕ್ಕೆ ಈ ರೀತಿ ಒಂದು ಫಾಲೋ ಮಾಡಿ. ಸೊ ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸಿಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋನ ಯಾವ ಟಾಪಿಕ್ ಮೇಲೆ ಮಾಡ್ಬೋದು ಅನ್ನೋದನ್ನು ಕಮೆಂಟ್ಸ್ ಬಾಕ್ಸ್ನಲ್ಲಿ ತಿಳಿಸಿ. Thank you so much for watching.